ಕಿತ್ತಾಡ್ತಾರೆ. ಏಯ್ ಕೂದಲು ಕೂದಲು ಬಿಡೆ, ಕೂದಲು ಬಿಡೆ, ಅವಳದು ಕೂದಲು ಬಿಡೆ ಬಿಡೆ, ಅವಳು ಏನು ಆಗಬೇಕು? ಆ ಮೂಲೆ ಕುಂತ್ಕ, ಸುಮ್ಮನೆ ಕುಂತ್ಕ, ಅಲ್ಲೇ ಕುಂತ್ಕ ನೀನು. ನೋಡಿ ಹೆಂಗೆ ಬರ್ತಾಳೆ ನೋಡಿ ಪಾಪ. ಅಲ್ಲೋಡಿ ನನ್ನ ಮಗಳು ಎದ್ದು ಬರ್ತಾ ಇದ್ದಾಳೆ ಋತಿಕಾ. ಇವಾಗ ಋಷಿಕಾ ನೋಡಿ ಹೆಂಗೆ ಹೋಗ್ತಾ ಇದ್ದಾಳೆ. ಅಲ್ಲೋಡು ಋತು, ಬಾ ಬಾ ಬಾ. ನೋಡಿ ಕರ್ಕೊಂಡು ಬರಕ್ಕೆ ಹೋಗ್ತಾ ಇದ್ದಾಳೆ ನೋಡಿ ಹೆಂಗೆ ಹೋಗ್ತಾಳೆ. ಅಕ್ಕ ತಂಗಿಯರು ತುಂಬ ಜೀವ, ತುಂಬ ಆಟ ಆಡ್ತಾರೆ. ಅವಳು ಹಿಡಿಯಕ್ಕೆ ಬರ್ತಾಳಂತ ಇವಳು ಓಡೋಗೋದು, ಇವಳು ಹಿಡಿಯಕ್ಕೆ ಬರ್ತಾಳಂತ ಅವಳು ಓಡೋಗೋದು, ಈ ಥರ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರ್ತಾರೆ ಇಬ್ಬರು. ಇವಾಗ ಎತ್ಕೋಬೇಕು ಅವಳನ್ನ, ಅದಕ್ಕೆ. ಋತು ಬಾಮ್ಮ, ವಾ ಬಾ ಕಂದ, ಬಾ ಬಾ ಮಗಳೇ, ಬಾ ಮಗಳೇ. ಇಲ್ಲ ಇಲ್ಲ. ಋತು ನಿದ್ದೆ ಆಯ್ತಾ ಕಂದ? ಆಯ್ತಾ? ಬಾ. ಕಿತ್ತಾಡ್ತಾರೆ. ಏಯ್ ಕೂದಲು ಕೂದಲು ಬಿಡೆ, ಕೂದಲು ಬಿಡೆ, ಅವಳದು ಕೂದಲು ಬಿಡೆ ಬಿಡೆ, ಅವಳು ಏನು ಆಗಬೇಕು? ಆ ಮೂಲೆ ಕುಂತ್ಕ, ಸುಮ್ಮನೆ ಕುಂತ್ಕ, ಅಲ್ಲೇ ಕುಂತ್ಕ ನೀನು. ನೋಡಿ ಹೆಂಗೆ ಬರ್ತಾಳೆ ನೋಡಿ ಪಾಪ. ನೋಡು, ಏಯ್ ಬಿಡೆ ಅವಳನ್ನ ಯಾಕೆ? ಒಂದೊಂದು ಸಾರಿ ಮೊನ್ನೆ ಹೋದ ಸರಿ ಅವಳು ಜಗಳ ಮಾಡಿದ್ಲು, ಈ ಸರಿ ನೋಡಿ ಈ ಪಾಪ ಬಿಡು ಬಿಡು ಬಿಡು. ಇವಾಗ ಇವಾಗ ಯಾಕೆ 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 ಅವಳು ಕೂಡ ಜಗಳ ಮಾಡೋದು ಯಾಕೆ? ಹೊಡಿ ಹೊಡಿ ಅವಳಿಗೆ. ಹಾಂ, ಯಾಕೆ ಇವಾಗ ಜಗಳ ಆಡೋದು ಯಾಕೆ? ನೋಡು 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 ಋತು, ಕೂದಲೆಲ್ಲ ಕಿತ್ತಿಕ್ಕಿದ್ಲ ನಿಂದು? ಕೂದಲೆಲ್ಲ ಕಿತ್ತಿಕ್ಕಿದ್ಲ ಮಗಳೇ? ಬಾ ನೀನು ಬಾ. ಹ್ಞೂ ಬಾ. ನೀನು ಯಾಕೆ ಬಂದೆ? ನೋಡಿ ಇವಾಗ ನೀನು ಬರಬೇಕಾ ಅಮ್ಮನ ಹತ್ರ? ನೀನು ಕುತ್ಕ ಕುಂತ್ಕ ನೀನು. ಹ್ಞೂ ಏನು ಇವಾಗ ತೋರಿಸೆ, ಹೆಂಗೆ ತೋರಿಸ್ತೆ ತೋರಿಸೆ. ಹೋಯ್ ತೋರಿಸಿ ಇವಾಗ ಹೆಂಗೆ ತೋರಿಸ್ತೀವಿ? ಹ್ಞೂ ಒದ್ದೆ ಬೇಕಾ ನಿನಗೆ? ಆ ಮೂಗು ಸಣ್ಣದೈತೆ, ಕೊಯ್ದಾಕ್ಬಿಡ್ತು ನೋಡು. ಓಯ್
ಅವಳಲ್ಲಿ ಸೀರೆ ಒಳಗೆ.
ಎದ್ಲಾ? ಅಲ್ಲಿ ಮೂಗು ತೋರಿಸ್ತಾವಳ ಅವಳು. ಎಲ್ಲ ನೀನೇ ಕಲಿಸಿದ್ದಕ್ಕ ಇವರಿಗೆ. ಓಯ್ ಅಯ್ಯೋ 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 ದೇವ್ರೇ,
ಸಾಕು ಬಿಡೆ.
ಅಮ್ಮನ ಮಾತು ಕೇಳ್ತೀಯೇನು ಅವ್ರ ಮಾತು ಕೇಳ್ತೀಯ ನೀನು?
ಏ, ಅವಳು ಈಚೆಗೆ ಇದ್ ಬರ್ತಾಳೆ, ಹೋಗಲ್ಲ ತಲೆನಾ.
ಕ್ಲಿಪ್ ಎಲ್ಲಿ ಹೋಯ್ತೆ? ಇವಾಗ ಎದ್ದು ಬಂದಲ್ವಾ, ಇವಾಗ ಸಾಯಂಕಾಲ ಈಗ ಆರೂವರೆ ಆಗಿದೆ. ಏಕ್ ನಾಲ್ಕೂವರೆ ಐದು ಗಂಟೆಗೆ ಕೊಡ್ತಾ ಇದ್ದೆ, ಬಟ್ ಏನಂದರೆ ಮಲ್ಕೊಂಡ್ಬಿಟ್ಟಿದ್ಲು ಅವಳು. ಅದಕ್ಕೆ ಕ್ಲಿಪ್ ಎಲ್ಲಿ ಹೋಯ್ತು ಕಂದ? ನೀನು ಇಟ್ಕೊಂಡು ನೋಡು, ಕ್ಲಿಪ್ಪು ಒಂದು ನಿಮಿಷದಾಗ ಮಾಯ ಮಾಡಾಕ್ಬಿಟ್ಲು. ಹ್ಞೂ ಆಯಿತು. ಅವಳಿಗಾಗಲೇ ಸಾಯಂಕಾಲ ಬೇಗ ಎದ್ಲಲ್ಲ, ಐದು ಗಂಟೆಗೆಲ್ಲ ಇವಳಿಗೆ ಆ್ಯಪಲ್ ತಿನ್ನಿಸ್ಬಿಟ್ಟೆ. ಏನಂದರೆ ಇವಾಗ ಋಷಿಕನ್ಗೆ ತಿನ್ನಿಸ್ತಾ ಇದ್ದೀನಿ. ಯಾವ್ಯಾವ ಫ್ರೂಟ್ಸ್ ತಿನ್ನಿಸ್ತೀರಾ ಅಂತಂದೇಳಿ ಕೇಳಿದ್ರಿ. ಸೊ ಹಂಗಾಗಿ ಸೀಸನ್ ಪ್ರಕಾರ ಯಾವ್ಯಾವ ಫ್ರೂಟ್ಸ್ ಬರುತ್ತೆ ಎಲ್ಲವುದು ತಿನ್ನಿಸ್ತೀನಿ. ಹಂಗೆ ತಿನ್ನಬಾರ್ದು ಬಿಡ್ಕಂದ, ನಾನು ತೆಕ್ಕೊಡ್ತೀನಿ ನೋಡಿ. ಈ ಒಂದು ಸ್ಪೂನ್ ಇರುತ್ತಲ್ಲ, ಆ ಸ್ಪೂನಿಂದ ಈ ಥರ ಕಟ್ ಮಾಡಿ ಈ ಥರ ಎಳೆದ್ರೆ ಆಯಿತು. ಒಂಥರ ಸ್ಮ್ಯಾಶ್ ಆಗಿ ಬರುತ್ತೆ. ಈ ಥರ ಮೊನ್ನೆ ತೋರಿಸಿದ್ದೆ ನಿಮಗೆ, ಈ ಥರ ಬರುತ್ತೆ. ಹಾಂ ಆ ಮಾಡು ಆ ಮಾಡು ಹಾಂ. ಇವಾಗ ಅವಳು ತಿಂತಾಳಂತ ಇವಳು ತಿಂತಾಳೆ, ಅದಕ್ಕೆ ಇಬ್ರಿಗೂ ತಿನ್ನಿಸ್ತೀನಿ. ಅವಾಗ ಒಂದು ಸ್ವಲ್ಪ ಇವಳಿಗೆ ಕೊಟ್ಟಿದ್ದೆ ಅಷ್ಟೇ. ಹ್ಞೂ ಕೂಕ ಮಗಳ, ಇಲ್ಲಿ ಬಿಡು, ಕುಂತ್ಕ, ತಿನ್ನಿಸ್ತೀನಿ, ಕುಂತ್ಕ, ತಿನ್ನಿಸ್ತೀನಿ, ಕುಂತ್ಕ ಕೂತ್ಕ. ಮೇಲೆ ಬರಬೇಕಾ? ಈಗ ಅವಳು ಬಂದ್ಬಿಟ್ಟಲ್ ಕಂದ, ನೀನು ಬಂದೀಗಂತಂದೇಳಿ. ಹ್ಞೂ ತುಂಬ ಒಳ್ಳೇದು ಆ್ಯಪಲ್ ಕೊಟ್ಟರೆ ಮಗು ಸ್ವಲ್ಪ ದಪ್ಪ ಆಗ್ತಾರಂತ ಹೇಳ್ತಾರೆ. ಊಟ ಕೊಡಿ, ಸರಿ ತಿನ್ನಿಸಿ. ಮತ್ತು ಆಮೇಲೆ ಫ್ರೂಟ್ಸ್, ಯಾವ್ದಾವ ಫ್ರೂಟ್ಸ್ ಇರುತ್ತೋ ಎಲ್ಲ ಕೊಡ್ತಾಯಿರಿ ಮಕ್ಕಳಿಗೆ, ಚೆನ್ನಾಗಿ ಬೆಳ್ಕೊತಾರೆ. ಎಲ್ಲ ಪೌಷ್ಟಿಕಾಂಶ ಫ್ರೂಟ್ಸಲ್ಲಿ ಎಲ್ಲ ಇರುತ್ತೆ. ಸೊ ಹಂಗಾಗಿ ನನಗೆ ಎಲ್ಲ ಇವಾಗ ಹಣ್ಣಿನ ಮೇಲೆ ಎಲ್ಲ ಏನಂದರೆ ಒಂಥರ ಅಸಹ್ಯ ಬಂದ್ಬಿಟ್ಟೈತೆ. ಯಾಕಂದರೆ ಪ್ರೆಗ್ನೆಂಟ್ ಇದ್ದಾಗ ತಿಂದು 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 ಸಾಕಾಗ್ಬಿಟ್ಟೈತೆ. ಅದಕ್ಕೆ ನೋಡಿ ಈ ಥರ ಬರುತ್ತೆ, ಸ್ಮ್ಯಾಶಾಗಿ ಬರುತ್ತೆ ಚೆನ್ನಾಗಿ. ನಾವು ಹಿಂಗಿಂಗೆ ಕೈಯಿಂದ ಇಸ್ಕೋದು ಬೇಡ, ಏನು ಬೇಡ, ಸ್ಪೂನಿಂದನೇ ಹಿಂಗೆ ತೆಗೆದ್ಬಿಟ್ರೆ ಆಯಿತು. ಹ್ಞೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಏನು ತೊಂದರೆ ಇಲ್ಲ.
ಕ್ಲೀನಾಗಿ ಬರುತ್ತೆ. ಇದರಿಂದ ಬಟ್ಲಿಂದ ಕ್ಲೀನಾಗಿ ಬರುತ್ತೆ ತೆಗಿಯೋಕ್ಕೆ. ಆಮೇಲೆ ಕೆಲವರು ಒಬ್ಬೊಬ್ಬರು ಏನು ಮಾಡ್ತೀರಾ ಅಂದರೆ ಅರ್ಧ ಕಟ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಡ್ತೀರಾ, ತಿನ್ಕೊಳ್ಳಿ ಅಂತಂದರೆ ಕೈಯಾಗ ಹಿಡ್ಕೊಂಡು ತಿನ್ಕೊಳ್ಳಿ ಅಂತಂದೇಳಿ ಕೊಟ್ಬಿಡ್ತೀರಾ. ಇವಾಗ ಅಲ್ಲಿ ಬರಬೇಕಾದ್ರೆ ಕ್ಯಾರೆಟ್ ಹೆಂಗೆ ಕೊಡ್ತಾರೆ ಅದೇ ಥರ ಆ್ಯಪಲನ್ನು ಕಟ್ ಮಾಡಿಬಿಟ್ಟು ಕೊಡ್ತಾರೆ. ಆ ಥರ ಕೊಡೋಕೆ ಹೋಗ್ಬೇಡಿ, ಮಕ್ಳಿಗಿನ್ನೂ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಈ ಥರ ಕೂರಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಈ ಥರ ತೆಗೆದು ತೆಗೆದು ಕೊಟ್ಟರೆ ಪಾಪ ತಿನ್ಕೊಂತಾರೆ ಅವರು. ಸಿಕ್ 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 ಸಿಕ್. ಯಾಕಮ್ಮ ನೀನು ತಿನ್ಕ ಮಗಳೇ, ಬಾಯಲ್ಲಿರುತ್ತೆ ತಿನ್ನು, ಬಾಯಲ್ಲಿದೆ ಅವಳಿಗೆ, ಅದಕ್ಕೆ ಥೂ ಅಂತಂದು ಹೇಳ್ತಾ ಇದ್ದಾಳೆ. ಅದು ತಿನ್ಕ ಫಸ್ಟು. ಇವಳು ನಾನು ವೀಡಿಯೋ ಮಾಡೋದು ಅಲ್ಲಿ ನೋಡ್ತಾ ಇದ್ದಾಳೆ ಮೇಲೆ. ಯಾರಿಲ್ಲ, ಮೊಬೈಲಲ್ಲಿ ಮಾತಾಡ್ತಾ ಇರೋದು. ಹ್ಞೂ ತಗಿಂದ ಆ ಮಾಡ್ಕಂದ. ಹಾಂ ಹ್ಞೂ ಆ ಆ ಮಾಡು ಆ ಮಾಡು. ಇಬ್ಬರು ಹಿಂಗನೆ ಏನಾದರೂ ಸರಿ ತಿನ್ನಿಸ್ಬೇಕಾದ್ರೆ, ಊಟ ತಿನ್ನಿಸ್ಬೇಕಾದ್ರೆ ಹಿಂಗೆ ಮ್ಯಾಲೆ ಬಂದ್ಬಿಡ್ತಾರೆ. ನಾನೇನಾದರೂ ನಿಂತ್ಕೊಂಡು ತಿನ್ಸಕ್ಕೆ ಹೋದ್ರೆ ಇಬ್ಬರು ಕಾಲಿಗೆಲ್ಲ ಇಳೆ ಬಿದ್ದುಬಿಡ್ತಾರೆ. ಹಾಂ ಇದು ಬಾ ಕೂಕ ಕುಂತ್ಕ ಮಗಳೇ ಕೂತ್ಕ. ನಾನು ಹೆಂಗೆ ತೆಗಿಲಿ? ಯಾರೇ ಕೇಳ್ತಾ ಇದ್ರಿ ಮಕ್ಕಳನ್ನ ಇಬ್ಬರನ್ನ ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು ಒಬ್ಬರೇ, ಹೆಂಗೆ ಕೆಲಸ ಮಾಡ್ಕೊತೀರಾ ಅಂತ ಕೇಳಿದ್ರಿ. ನೋಡಿ, ಪಾತ್ರೆ ತೊಳೆಯೋಕೆ ಹೋದ್ರೂ ಇಬ್ಬರು ಮೇಲೆ ಬರ್ತಾರೆ, ಬಟ್ಟೆ ಒಗೆಯೋಕೆ ಹೋದ್ರೂ ಮೇಲೆ ಬರ್ತಾರೆ. ಇಷ್ಟೇ ನಮ್ಮದು ಇವಾಗ. ಏನಂದರೆ ಹಣ್ಣು ತಿನ್ನಿಸ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಪಾತ್ರೆ ತೊಳೆಯಲ್ಲಿ ಅಲ್ಲೆಲ್ಲ ನೀವು ನೋಡ್ಬಿಟ್ರೆ ಅಷ್ಟೇ, ಇನ್ನು ಇವರಿಬ್ಬರದ್ದು ಕೆಲಸ ಹೆಂಗೆ ಮಾಡ್ತಾರೆ ಅಂತ ಮೈ ಎಲ್ಲ ಒದ್ದೆ ಮಾಡ್ಕೊತಾರೆ, ಬಟ್ಟೆ ಗಿಟ್ಟೆ ಒದ್ದೆ ಮಾಡ್ಕೊತಾರೆ. ಒಂದೊಂದ್ಸರಿ ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ಒಂದು ಬಟ್ಲು ಗಿಟ್ಲು ಕೊಟ್ಬಿಟ್ಟು ಪಾತ್ರೆ ತೊಳಿತಾ ಇರ್ತೀನಿ ಒಂದೊಂದ್ಸರಿ. ಇವಾಗೇನಂದರೆ ಪ ಸ್ವಲ್ಪ ಪಕ್ಕದ ಮನೆಗೆ ಹಂಗೆ ಹಿಂಗೆ ಹೋಗ್ತಾರಲ್ವ, ಅವಾಗ ಒಂದು ಸ್ವಲ್ಪ ಬೇಗ ಕೆಲಸ ಮಾಡ್ಕೊಂಬಿಡ್ತೀನಿ. ಹ್ಞೂ ಐತಿ ಸಾಕಾಯ್ತ ನಿನ್ಗಾಗ್ಲೇ? ಹ್ಞೂ ತಗಪ್ಪ. ಆ ಇವಳು ನೋಡಿ ಒಂದು ನಿಮಿಷ ನಿಂದಿರ್ತಾಳೆ ಇವಾಗ ಚೆನ್ನಾಗಿ ಅಲ್ಲಮ್ಮ? ನಿನಗೆ ಸಾಕ? ನೀನು ಆಗಲೇ ತಿಂದಿದೆಯಲ್ಲ ಬಿಡು, ಅದಕ್ಕೆ ನಿನಗೆ ಶಾಕ್ ಹೋಗತ್ತೆ ನಿನಗೆ. ಹ್ಞೂ ಕುಣಿ ಜಡ್ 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 ಡ್ಯಾನ್ಸ್ ನೋಡಿ ಹೆಂಗೆ ಮಾಡ್ತಾಳೆ. ಡಿಗ್ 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 ಬಿಡಕ್ಕಂದ ಸಾಕು ಮಾಡಿದ್ರಿ ಇನ್ನೇನು ಖಾಲಿ ಆಯಿತು ಒಂದು ಬಟ್ಲು ಒಂದು ಕಡೆದು. ನೋಡ್ಬೋದು, ಹತ್ರ ಬಂದು ತೋರಿಸ್ತೇನೆ ಬೇಕಾದ್ರೆ. ಈ ಕಡೆದೆಲ್ಲ ಖಾಲಿ ಆಯಿತು, ಈ ಕಡೆದು ಒಂದು ಸ್ವಲ್ಪ ಇದೆ, ಆಮೇಲೆ ತಿನ್ನಿಸ್ತೀನಿ ರಾತ್ರಿ ಮಲಗಬೇಕಾದ್ರೆ. ಇಲ್ಲ ಅಂದರೆ ಬೆ ಇನ್ನು ಮತ್ತೆ ನಾಳೆಗೆ ಇದು ಫ್ರಿಜ್ಜಲ್ಲಿ ಎತ್ತಿಟ್ರೆ ಏನು ತೊಂದರೆ ಇಲ್ಲ. ಏ ಇರು ಇರು, ಕೈ ತೊಳ, ಕೈಯೆಲ್ಲ ಅಂಟಂಟು ಕಂದ, ಕೈಯೆಲ್ಲ ಅಂಟಂಟು ಅಂಟಂಟಿಲ್ವಾ ನಿಂದು? ಇದೆಯಾ? ತಿಂತಿ ಇನ್ನೂ ಸ್ವಲ್ಪ ತಿಂತೀಯಾ? ತಿನ್ನಿಸ್ಲಾ? ಹ್ಞೂ ಇರು ನೋಡ್ತೀನಿ ಇವಾಗ ತಿಂತಾಳ ಇಲ್ಲ ಅಂತಂದೇಳಿ. ಒಂದೊಂದು ಸಾರಿ ತಿಂತಾಳೆ, ಇಲ್ಲ ಅಂದರೆ ಉಗಿತಾಳೆ. ಅವಳಿಗೆ ಹೊಟ್ಟೆ ತುಂಬಿದ್ರೆ ತಿನ್ನಲ್ಲ. ಏ ಇರು ಮನೆ. ಹ್ಞೂ ಆ ಹ್ಞೂ ಇವಳು ಸೊಕ್ಕಿನವಳು, ಇವಳು ಇವಳು ತಿನ್ನಲ್ಲ, ಕಡಿಮೆ ಇವಳು ತಿನ್ನೋದು. ಏನು ತಿಂದ್ರೂ ಸ್ವಲ್ಪನೇ ತಿನ್ನೋದು, ತುಂಬ ಸೂಕ್ಷ್ಮ. ಏನು ಯಾವ ಊಟ ಆದ್ರೂ ಅಷ್ಟೇ, ಫಸ್ಟು ಟೇಸ್ಟು ನೋಡ್ತಾಳೆ, ಚೆನ್ನಾಗಿದ್ರೆ ತಿಂತಾಳೆ ಒಂದು ಮೂರ್ನಾಲ್ಕು ತುತ್ತು, ಇಲ್ಲ ಅಂದರೆ ಥೂ ಅಂತಾಳೆ, ಆ ಥರ. ಕುಂತ್ಕಳೆ, ಕೂತ್ಕ ಕೂತ್ಕಮ್ಮ ಪ್ಲೀಸ್ ಕೂತ್ಕ. ಹ್ಞೂ ಬಿಡು ಸಾಕಿನ್ನ, ಮತ್ತೆ ನೀನು ತಿನ್ನಲ್ಲ ಏನಿಲ್ಲ ಯಾಕೆ? ಇತ್ತಾಗ ತಗ ಹೋಗ್ಲಿ, ರಸನಾದ್ರೂ ಕುಡ್ಕ. ಹ್ಞೂ ತಗ. ಹ್ಞೂ ಬಿಡು, ಇರು ಬಿಡು. ನನ್ನ ನಾನು ಕೈಯದು ತೊಳ್ಕೊಂತೀನಿ ನೋಡು. ವೈಟ್ ಪ್ಯಾಂಟ್ ಎಲ್ಲ ಗಲೀಜು ಮಾಡಿ ಹಾಕಿದ್ರಿ ಇಬ್ರು. ಬಿಡು, ಎಳಿಬೇಡ, ಬಟ್ಟೆನೆಲ್ಲ ಎಳಿಬಾರ್ದು. ಕುಕ್ಕ ನೋಡಿ, ನಾನು ಹೇಳಿದ್ನಲ್ವಾ, ಈ ಥರ ತಿಂದಿದ್ದಾರೆ ನೋಡಿ. ಇಷ್ಟು ಈ ಥರ ಹಿಂಗೆ ಹಿಂಗೆ ತೆಗೆದ್ರೆ ಸಾಕು, ತಿಂತಾರೆ ಚೆನ್ನಾಗಿ. ಆಮೇಲೆ ಇದೆಲ್ಲ ಫುಲ್ ಇರುತ್ತೆ. ಆಮೇಲೆ ಅವರಿಗೆ ಮತ್ತು ನಾಳೆಗೆ ಈ ಥರ ನಾನು ಕೊಡ್ತೀನಿ, ತಿನ್ಕೊತಾರೆ, ಏನು ತೊಂದರೆ ಇಲ್ಲ. ನಾಳೆಗೆ ಅಂದರೆ ಸಾಯಂಕಾಲ ತನಕ ವೇಟ್ ಮಾಡಲ್ಲ, ಒಂದು ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಕೊಟ್ಬಿಡ್ತೀನಿ. ಸರಿಗಿರಿ ತಿಂದಾದಮೇಲೆ ಎಂಟು ಗಂಟೆಗೆ ಸರಿ ತಿಂತಾರಲ್ವ, ಹನ್ನೊಂದು ಗಂಟೆಗೆ ಈ ಥರ ಕೊಡ್ತೀನಿ. ಮತ್ತು ಒಂದು ಗಂಟೆಗೆ ಊಟ ಆ ಥರ ಕೊಡ್ತೀನಿ. ಹಾಗೆ ಬಂದೆ ಬಂದೆ ಬರ್ತೀನಿ.
ಯಾರದು ಕಕ್ಕ ಮಾಡಿದ್ದು? ಋಷಿಕಾ ನೀನೇನಾ? ಫುಲ್ಲು ಅಂಟಂಟಾಗ್ಬಿಡುತ್ತೆ, ಎಲ್ಲ ಚೆಲ್ಲಾಡ್ಬಿಟ್ಟಿದ್ದಾರೆ ಇಬ್ರು. ಬಾ, ಯಾರಿದು ಕಕ್ಕ ಮಾಡಿದ್ದು? ನೀನೇನೆ? ನೀನಲ್ಲ, ಋಷಿಕದೇ ಕತೆ ಇದು. ಬಾ ಋಷಿಕಾ ಬಾ, ಕಕ್ಕ ಮಾಡಿದೀಯಲ್ಲ ಬಾ. ನೀ ಅಲ್ಲಿ ಹೋಗ್ಬೇಡಕ್ಕಂತ, ನೀನು ಕೂತ್ಕ, ಅಲ್ಲಿ ಕಕ್ಕ ತೆಗ್ದ್ಬಿಡ್ತೀನಿ ಫಸ್ಟು. ನೋಡಿ, ಈ ಥರ ವೆಬ್ಸು ತರಿಸ್ಕೊಂಡ್ಬಿಟ್ಟಿದ್ದೀನಿ ಮೀಶೋದಲ್ಲಿ. ಟೂ ಹಂಡ್ರೆಡ್ಗೆ ಎಷ್ಟು ಎಷ್ಟು ಬರುತ್ತೆ ಅಂದರೆ ಸಿಕ್ಸ್ ಸಿಕ್ಸ್ ಬರುತ್ತೆ. ಟೂ ಹಂಡ್ರೆಡ್ ರುಪೀಸ್ಗೆ ಅಲ್ಲ, ಫೈವ್ ಅನಿಸುತ್ತೆ ಮೋಸ್ಟ್ಲಿ, ನಾನು ಮರ್ತೋಗಿದ್ದೀನಿ. ಫೈವ್ ಬರುತ್ತೆ. ಈ ಥರ ಮೋಷನ್ ಗೀಷನ್ ಮಾಡಿದಾಗ ಸುಮ್ಮನೆ ಬಟ್ಟೆಗಳು ರಾಶಿ ಆಗಿಬಿಡುತ್ತೆ. ಬಟ್ಟೆಯಲ್ಲಿ ತೆಗೆದು ತೆಗೆದು ನೋಡ್ಗ, ಏನು ಬಿಡಲ್ಲ, ಹೋಗಿ ತಗೊಂಬಿಟ್ಲು ನೋಡು. ಇರು, ಕೈ ತೊಳಿತೀನಿ ಇರು, ಹೆಂಗ ಅಂಟಂಟೈತಲ್ಲ ನೀನು ಫ್ರೂಟ್ಸ್ ಎಲ್ಲ ತಿಂದ್ಬಿಟ್ಟು. ಇವರು ಏನು ಕಾಣಿಸುತ್ತೆ ಅದೆಲ್ಲ ಬಾಯಾಗ ಹಾಕ್ಕೊಂತಾರೆ ಇಬ್ರು. ಎಷ್ಟೋ ಸರಿ ಕಕ್ಕನು ಬಾಯಾಗ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಪಾಪ ಗೊತ್ತೇ ಇಲ್ಲ ಅವ್ರಿಗೆ. ಇಂದ ಏ ಇರು ಇರು ಮಗಳೇ, ಕೊಡ್ತೀನಿ ಕೊಡ್ತೀನಿ, ಎಳಿಬೇಡ ಎಳಿಬೇಡ ಎಳಿಬೇಡ. ಹ್ಞೂ ಇರು, ಹಾಕೈ ಕೊಡು. ಹ್ಞೂ ನೀನು ಕೈ ತೊಳ್ಕ. ಹ್ಞೂ ಬಾ, ಮೋಷನ್ ತೊಳ್ಕೊಂಬಂತಿ ಬಾರಿ, ಕಕ್ಕ ಮಾಡಿದ್ಯಾ? ಎದ್ದೇಳಲೇ. ಹಿಂಗೆ ನಾನು ಎಲ್ಲೂ ಹೋಗ್ತೀನಿ ಅಲ್ಲಿ ಹುಡ್ಕೊಂಡು ಬಂದ್ಬಿಡ್ತಾರೆ ನೋಡಿ. ಬಚ್ಚಲ ಮನೆಗೆ ಹೋಗಿದ್ದೆ, ಇವಳು ಮೋಷನ್ ಮಾಡಿದಾಳಂತ ತೊಳೆಯಕ್ಕೆ ಹೋದರೆ ಬಂದಿದ್ದಾಳೆ.
ಹ್ಞೂ ಇಲ್ಲ ಸುಮ್ಮನೆ. ಹ್ಞೂ ಬಾ, ಏನು ಬಾ, ಏನಾಯ್ತು? ಹ್ಞೂ ಇಳ್ಕ ಕೆಳಗಡೆ. ಅವಳನ್ನ ಎತ್ಕೊಂತೀನಿ, ಯಾಕೆ ಅಳ್ತಾ ಇದ್ದಾಳೆ? ಅವಳು ಎತ್ಕೊಂತೀನಿ, ನೀನು ಹಂಗೆ ನೋಡಬೇಡ, ಬಾ ಋತು. ಇಲ್ಲ ಬಿಡು, ಬಾ. ವಾವ್, ನೀ ಸುಸು ಮಾಡಿದ್ಯಾ? ಮಾಡಿದ್ಯಲ್ಲ. ಹ್ಞೂ ಸುಸು ಮಾಡಿದ್ಯಮ್ಮ. ನಿಂದೇನೆ? ಇಲ್ಲ ಸುಮ್ಮನೆ ಕೈ ಬಿಡೆ. ಸೋಫಾ ಸೆಟ್ ಹಿಡ್ಕ, ಇದು ಹಿಡ್ಕ, ಇದು ಹಿಡ್ಕ. ಹ್ಞೂ ಟವಲ್ ಎಳೆಯಕ್ಕೆ ಹೋಗ್ತಾ ಇದ್ದಾಳೆ, ಬಿಡು. ಎಲ್ಲ ಆಟ ಸಾಮಾನು ಕೊಡ್ಲಾ? ಹಿಂದಾಗ. ಹ್ಞೂ ಹ್ಞೂ ಬಸವ, ಬಸವ ಎಲ್ಲಮ್ಮ? ಬಸವ ಎಲ್ಲಿ? ಕರಿ. ಹ್ಞೂ ನಿನಗೆ ಬೇಡವಾ? ಹ್ಞೂ ನೀ ಕೂತ್ಕ ಮಗಳೇ, ಕೂತ್ಕ. ಹ್ಞೂ ಇವಳು ಇವಾಗ ಎದ್ದು ಬಂದಿದ್ದಕ್ಕೆ ಎತ್ಕೋಬೇಕು ಇವಳನ್ನ. ಇವರು ಬರೀ ಇದೇ ಥರ ಕಾಚಗಳು ಬಿಚ್ಚಾಕೋದೆ ಬಿಚ್ಚಾಕೋದು, ಒಬ್ರು ಕಕ್ಕ ಮಾಡಿದ್ರೆ ಒಬ್ರು ಸುಸು ಮಾಡಿದರೆ, ಇದೇ ಥರ ಮನೆಯಲ್ಲಿ ಹಿಂಗೆ ಮೇಂಟೈನ್ ಮಾಡ್ತಾ ಇರ್ತೀನಿ. ಮನೆಯಲ್ಲಿನೂ ಕಸ ಗುಡಿಸೋದು, ಅವಾಗೆಲ್ಲ ಅಡ್ಡಡ್ಡ ಬರ್ತಾ ಇರ್ತಾರೆ. ಏನಂದರೆ ಸ್ವಲ್ಪ ಅಕ್ಕಪಕ್ಕ ಮನೆಗೆ ಹೋದಾಗ ಒಂದು ತಾಸು ಆ ಥರ ಟೈಮ್ ಸಿಕ್ಬಿಟ್ರೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ನಮ್ಮ ಯಜಮಾನ್ರಿದ್ದಾಗ ಅವರು ಪಾಪ ಬ್ಯುಸಿ, ಅಲ್ಲಿ ವರ್ಕ್ ಮಾಡ್ತಾರೆ, ಮತ್ತು ಮನೆಗೆ ಬಂದಾಗೂ ವರ್ಕ್ ಅಂದರೆ ತುಂಬ ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಗೊತ್ತಾಯ್ತಾ ಅವ್ರಿಗೆ? ಅವಳು ನಿಮ್ಮನ್ನು ನೋಡ್ತಾ ಇದ್ದಾಳೆ. ಹಿಂದೆ ಮಗಳೇ. ಹ್ಞೂ ನೋಡೀಗ. ಹ್ಞೂ ಕಂಡ್ರಾ? ಕಂಡ್ರೇನೆ? ಕಾಣಿಸಿದ್ರಾ? ಇಲ್ವಾ?
ಇವಳೇನೋ ಮಾತಾಡ್ಬೇಕಂತ ಮಾತಾಡಮ್ಮ. ಏನಮ್ಮ? ತಾಯ್ ತಾಯ್ ತಾಯ್. ಕಾಫಿ ಆಯ್ತಾ, ಟೀ ಆಯ್ತಾ ಅಂತ ಕೇಳು, ಆಯ್ತಾ ಅಂತ ಕೇಳು. ಓಕೆ, ಇನ್ನು ಇವ್ರದ್ದೆಲ್ಲ ಇದೇ ಇನ್ನು ಕತೆ. ಎಷ್ಟು ವಿಡಿಯೋ ಮಾಡಿದ್ರು ಇನ್ನು ಇವ್ರದ್ದಿಷ್ಟೇ, ಡೈಲಿ ಇಷ್ಟೇ. ಅದಕ್ಕೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಅವಾಗ ಅವಾಗ ಏನೇನು ಮಾಡ್ತಾರೆ ಏನೇನಿಲ್ಲ ಕಿತಾಪತಿ ಅಂತಂದೇಳಿ. Thanks for watching, ಧನ್ಯವಾದಗಳು ಎಲ್ಲರಿಗೂ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಇದು ಸುಮ್ಮನೆ ಫ್ರೂಟ್ಸಿಂದು ಅದು ಹೆಂಗೆ ತಿನ್ಸೋದು ಮತ್ತು ಅದ್ರ ಬಗ್ಗೆನೇ ಮಾಡೋಣ ಅನ್ಕೊಂಡೆ. ಮತ್ತು ಇವರಿಬ್ರು ಹೆಂಗಿರ್ತಾರೆ ಏನು ಅನ್ನೋದನ್ನು ತೋರ್ಸೋಣ ಅಂತ ಈ ಲಾಗ್ ಮಾಡಿದ್ದೆ ಅಷ್ಟೇ, ನೀವು daily vlog. Okay, bye bye. <laughs>